ಆ್ಯಂಡ್ ಇಲ್ಲಿ ಅಚ್ಯುತ್ ಸರ್, Sudharani ಮ್ಯಾಮ್ ಇದ್ದಾರೆ, ನಮ್ಮ ಸಿನಿಮಾದ ತಂದೆ ತಾಯಿ. ಬಟ್ ಅವತ್ತು ಇವತ್ತು ನನ್ಗೆ ಸೆಟ್ಟಲ್ಲೂ ತಂದೆ ತಾಯಿ ಥರನೇ ನನಗೂ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ. ಲೈಕ್ ಪ್ರತಿ ಒಂದ್ಸತಿ ಆ್ಯಕ್ಟ್ ಮಾಡೋದು ನನಗೆ ಫಸ್ಟ್ ಭಯ ಆಗ್ತಿತ್ತು, ಅಯ್ಯೋ ದೊಡ್ಡ ದೊಡ್ಡ ಆರ್ಟಿಸ್ಟು ಹೆಂಗಪ್ಪ ಅವ್ರ ಮುಂದೆ ಆ್ಯಕ್ಟ್ ಮಾಡಲಿ ಅಂತ. ಬಟ್ ನನಗೆ ಎಷ್ಟು ಹೇಳ್ಕೊಟ್ರು ಅಂತೆ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ನನಗೆ ಇನ್ನೂ ಈಸಿ ಅನಿಸ್ತು. ಹೊಸಬ್ರ ಜೊತೆ ಆ್ಯಕ್ಟ್ ಮಾಡೋದ್ಕಿಂತ ಸರ್ ಜೊತೆ ಮ್ಯಾಮ್ ಜೊತೆ ಆ್ಯಕ್ಟ್ ಮಾಡೋದು ತುಂಬ ಈಸಿ ಅನಿಸ್ತು. ಪ್ರತಿಯೊಂದು ರಿಯಾಕ್ಷನ್ಸ್ ಯಾವ ಟೈಮಿಂಗಿಗೆ ಕೊಡಬೇಕು, ಹೇಗೆ ಕ್ಯೂ ತೊಗೊಬೇಕು, ಲೈಕ್ ಅವ್ರು ಸಖತ್ತಾಗಿ ಹೇಳ್ಕೊಟ್ರು ನನಗೆ. ಆ್ಯಂಡ್ ಮ್ಯಾಮ್ ಏನಂದರೆ ನನಗೆ ಬ್ರೇಕ್ ಟೈಮಲ್ಲಿ ಕಾಫಿ ಪಾರ್ಟ್ನರು. ಸೊ ಯಾವಾಗಲೂ ಬಂದು ಕೇಳ್ತಾ ಇದ್ದೆ, ಮ್ಯಾಮ್ ಕಾಫಿ ಕುಡಿತೀರಾ? ನನಗಂತೂ ಕಾಫಿ ಅಂದರೆ ಸಖತ್ ಇಷ್ಟ. ಸೊ ಫಸ್ಟ್ ಕೇಳ್ತಾ ಇದ್ದೆ ಮ್ಯಾಮ್ನ, ಮ್ಯಾಮ್ ಒಂದು ಕಾಫಿ ಕುಡಿತೀರಾ ಅಂತ. ಆ್ಯಂಡ್ ಮ್ಯಾಮ್ದು ಅಂತೂ ನಾನು ಫಸ್ಟ್ ಆನಂದ್ ಸಿನಿಮಾಯಿಂದನೇ ದೊಡ್ಡ ಫ್ಯಾನ್ ಮ್ಯಾಮ್ ನಾನು. ಚಿಕ್ಕ ಅಲ್ಲ ಇವಾಗ ಅಲ್ಲ ಚಿಕ್ಕ ಹುಡುಗಿ ಅಂದ್ರೆ ಇವಾಗ ನಾನು ಮ್ಯಾಮ್ ಅಂತ ನೋಡಿದ ತಕ್ಷಣ ಹೇಳ್ದೆ, ಯಾರು ನೋಡಿದ್ರೆ ತಾಯಿ ಅಂತ ಹೇಳ್ತಾರ ನೋಡಿ, ಈಗ್ಲೂ ಹೀರೋಯಿನ್ ಕ್ಯಾರೆಕ್ಟರ್ ಮಾಡೋ ಥರನೇ ಇದ್ದಾರೆ ಮ್ಯಾಮ್. ಬಟ್ ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟು ವರ್ಷನೂ ಅಷ್ಟು ಚೆನ್ನಾಗಿ ಮಾಡಿ ಆ್ಯಂಡ್ ಇವತ್ತು ನನಗೆ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ. So thank you Achyuth sir, thank you Sudharani ma'am. And Saptami ನನಗೆ ತುಂಬ ಒಳ್ಳೆ ಫ್ರೆಂಡು. ಸೆಟ್ಟಲ್ಲಿ ಫುಲ್ ಸಖತ್ ಮಜಾ ಮಾಡ್ತಿದ್ವಿ. ಎಸ್ಪೆಷಲಿ ಊಟದ ವಿಷಯ ಅಂತೂ ಮಾತೆತ್ತರೆ ಬರೀ ಊಟ. ಈಗ ಸಂತೋಷ್ ಸರ್ ಜೊತೆ ಕೆಲಸ ಮಾಡಿದಾಗಂತೂ ಊಟ ಮಾತ್ರ ಸಕ್ಕತ್ತಾಗಿರುತ್ತೆ. ಎಲ್ಲೇ ಯಾವುದೇ ಏರಿಯಾಲ್ಲಿ ಶೂಟಿಂಗ್ ಆದರೂ ಕರೆಕ್ಟಾಗಿ ಆ ಏರಿಯಾಲ್ಲಿ ಏನು ಸ್ಪೆಷಲ್ ಅಂತ ತರಿಸ್ತಾ ಇದ್ರು. ಆ್ಯಂಡ್ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಒಂದು ಕುಟುಂಬದ ಥರ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಆ್ಯಂಡ್ ಸಪ್ತಮಿ ಜೊತೆ ಕಂಫರ್ಟ್ ಇರೋದ್ರಿಂದ, ಇಬ್ಬರು ಸೇಮ್ ಏಜ್ ಇರೋದ್ರಿಂದ ಕಾಲೇಜ್ ಪೋರ್ಷನ್ಸ್ ಎಲ್ಲ ನನಗೆ ತುಂಬ ಕಂಫರ್ಟಬಲ್ ಆಯಿತು. And thank you so much Saptami, ನನಗೆ ತುಂಬ ಖುಷಿ ಆಯಿತು ಫಸ್ಟ್ ಸಿನಿಮಾ ನಿಮ್ಮ ಜೊತೆ ಮಾಡಿ. ಆ್ಯಂಡ್ ಶ್ರೀಶಾ ಸರ್ ಬಗ್ಗೆ ಹೇಳಬೇಕು, ಅವ್ರೇನಂದರೆ ಅವರು ಅಷ್ಟೇ ನನಗೆ ಕ್ಯಾಮ್ರಾ ಮುಂದೆ ನಿಂತಾಗ ಆ್ಯಂಗಲ್ ಯಾವ ಥರ ತೊಗೊಬೇಕು, ಲೈಟ್ ಯಾವ ಥರ ತೊಗೊಬೇಕು, ಆ್ಯಂಡ್ ಕ್ಯಾಮ್ರಾಗಳ ಬಗ್ಗೆ ಹೇಳ್ತಿರೋರು ನನಗೆ. ಲೈಕ್ ಲೆನ್ಸ್ ಹೆಂಗೆ, ಈ ಪರ್ಟಿಕ್ಯುಲರ್ ಎಮ್ ಎಮ್ ಲೆನ್ಸ್ ಆದಾಗ ಎಷ್ಟು ಡೆಪ್ತ್ ಇರುತ್ತೆ, ಎಷ್ಟು ಕಾಣಿಸುತ್ತೆ, ಬಾಡಿ ಎಷ್ಟು ರಿಲ್ಯಾಕ್ಸ್ ಮಾಡ್ಕೊಬೋದು, ಎಕ್ಸ್ಪ್ರೆಷನ್ಸ್ ಕಣ್ಣು ಎಷ್ಟು ಮೂವ್ ಮಾಡ್ಬೋದು, ಫೇಸ್ ಎಷ್ಟು ಮೂವ್ ಮಾಡ್ಬೋದು. ಅಂದರೆ ನಾನು ಏನಕ್ಕೆ ಇಷ್ಟೆಲ್ಲ ವಿಷಯ ಹೇಳ್ತಿದ್ದೀನಿ ಅಂದರೆ, ಇಷ್ಟೆಲ್ಲ ವಿಷಯ ನಾನು ಕಲ್ತಿದ್ದೀನಿ. ಅಂದರೆ ಇಂಥ ಒಂದು ಟೀಮ್ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದಾಗ ಕಲಿಯೋದೇ ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಸಖತ್ ಹೇಳ್ಕೊಟ್ಟಿದ್ದಾರೆ. Thank you so much Shreesha ಅವರೇ. ನನ್ಗೆ ಸಖತ್ ಒಳ್ಳೆ ಫ್ರೆಂಡು. ಪ್ರತಿಯೊಂದು ವಿಷಯ ಏನೇ ಇದ್ರೂ ರಾತ್ರಿ ಎಲ್ಲ ಫೋನ್ ಮಾಡಿ ಡಿಸ್ಕಸ್ ಮಾಡ್ತಾಯಿದ್ವಿ. ಆ್ಯಂಡ್ ನಮ್ಮ ಮಾಸ್ಟರ್ಸ್ ಇವತ್ತು ಬಂದಿಲ್ಲ, Arjun master and Mohan master, ಅವರು ಸಹ ನನಗೆ ಸಖತ್ ಕಲಿಸಿದ್ದಾರೆ. ಕಲ್ತಿರೋದೇ ಜಾಸ್ತಿ ನಾನು ಈ ಸಿನಿಮಾದಲ್ಲಿ. ಆ್ಯಂಡ್ ತುಂಬ thanks ಅವ್ರಿಗೂ. ಆ್ಯಂಡ್ ನಮ್ಮ ಎಡಿಟರ್ ಆಶಿಕ್ ಅವರು, ವಿಶ್ವಾಸ್ ಅವರು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್. ಇವತ್ತು ಸೆಟ್ಟು ಅಷ್ಟು ರಿಯಲಿಸ್ಟಿಕ್ ಆಗಿ ಕಾಣಿಸೋ ಕಾರಣನೇ ವಿಶ್ವಾಸ್ ಅವರು. ಅವರು ಸತಿ ಲೈಕ್ ರಾತ್ರಿ ಇಡೀ ಕೆಲಸ ಮಾಡೋರು ಅವ್ರ ಟೀಮು. ಲೈಕ್ ನಮಗೆ ಸ್ಕೆಡ್ಯೂಲ್ಸ್ ತುಂಬ ಪ್ಯಾಕ್ಡ್ ಆಗಿರ್ತಿತ್ತು. ಆ ಪ್ಯಾಕ್ಡ್ ಸ್ಕೆಡ್ಯೂಲಲ್ಲೂ ಎರಡೆರಡು ಸೆಟ್ ಒಟ್ಟಿಗೆ ಕೆಲಸ ನಡೀತಿದ್ದಾಗ್ಲೂ ರಾತ್ರಿ ಇಡೀ ಅವ್ರು ಕೆಲಸ ಮಾಡ್ಕೊಂಡು ಕರೆಕ್ಟ್ ಟೈಮ್ಗೆ ನಮ್ಗೆ ಶೂಟಿಂಗ್ ತೊಂದರೆ ಆಗ್ದಿದ್ದಂಗೆ ಆ ಸೆಟ್ನೆಲ್ಲ ರೆಡಿ ಮಾಡ್ತಿದ್ರು. ಆ್ಯಂಡ್ ಆಶಿಕ್ ನಮ್ಮ ಎಡಿಟರ್, ಅವರಂತೂ ಪಾಪ ನಾವು ರಿಲೀಸು ರಿಲೀಸ್ ಮುಂಚೆ ಇದ್ದಿದ್ದು ಪ್ರತಿ ದಿವಸನೂ ಅವ್ರು ಕೆಲಸದಲ್ಲೇ ಇದ್ರಪ್ಪ. ರಾತ್ರಿ ಇಡೀ ಎಡಿಟಿಂಗ್ ಮಾಡಿಕೊಂಡು, ಡಿ ಐ ಕಲರಿಂಗ್ ಮಾಡಿಕೊಂಡು, ಇನ್ಫ್ಯಾಕ್ಟ್ ನಮ್ಮದು ಪ್ರೀಮಿಯರ್ ಶೋ ಟೈಮು ಅವರು ಲಾಸ್ಟ್ ಮಿನಿಟ್ ಕರೆಕ್ಷನ್ಸ್ ಎಲ್ಲನೂ ನೋಡ್ಕೋತಾ ಇದ್ರು. ಸುಮಾರು ಕಡೆ ಇವೆಂಟ್ಸ್ಗೂ ಪಾಪ ಅವ್ರು ಬರೋಕ್ಕಾಗಲಿಲ್ಲ. So thank you so much Ashiq. And main ನಮ್ಮ ಎಲ್ಲರನ್ನೂ ಕರೆಕ್ಟ್ ಟೈಮು ಆನ್ ಟೈಮು ಎಲ್ಲದನ್ನೂ ನಡೆಯೋಕ್ಕೆ ಕಾರಣನೇ ನಮ್ಮ ಬಾಬು ಸರ್. ಪ್ರತಿಯೊಂದನ್ನು ಕರೆಕ್ಟಾಗಿ ಇನ್ಫಾರ್ಮ್ ಮಾಡ್ತಿರೋರು ಆನ್ ಟೈಮು. ಅವರಾಗಲಿ ನಮ್ಮ ಮನೋಹರ್ ಆಗಲಿ ಪ್ರೊಡಕ್ಷನ್ ಮ್ಯಾನೇಜರ್ಸು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮಗೆ ಏನು ತೊಂದರೆ ಆದಂಗೆ ಶೂಟಿಂಗ್ ಕರೆಕ್ಟಾಗಿ ನಡೆಯೋ ಥರ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. Thank you so much Babu sir. And ಇವತ್ತು
ಆದ್ರೂ ಚಪ್ಪಾಳೆ ಬರಿಲ್ಲ ಬಾಬಾ.
ಇಲ್ಲ, ಅವ್ರ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಇವತ್ತು ಇಲ್ಲಿ ನಾವೆಲ್ಲರೂ ಕರೆಕ್ಟ್ ಟೈಮ್ ಬಂದಿರೋ ಕಾರಣನೂ ಅವರೇನೆ ಅಲ್ವಾ?
ಆನ್ ಟೈಮ್ಗೆ ಹೇಳಿ ಅಂದ್ರೆ ಒಂದೂವರೆ ಆನ್ ಟೈಮ್ಗೆ ಹೇಳಿ ಅಂದ್ರೆ ಒಂದೂವರೆ ಗಂಟೆ ಮುಂಚೆ ಹೇಳಿದ್ರು.
ಅಲ್ಲ ಪಾಪ ಸರ್, ಅವ್ರಿಗೇನೋ ಹಳೆ ಎಕ್ಸ್ಪೀರಿಯನ್ಸ್ ಇಂದ ಅವ್ರು ಹಂಗೆ ಮಾಡಿರ್ತಾರಲ್ವಾ?
ಹೆಂಗೆ ಹೇಳಿರ್ತೀರ ಅಂತ ನಾವು ಆ- ಬೇರೆ ಟೈಮ್.
ಆ್ಯಂಡ್ ಇವತ್ತು ಆ, ನಾವೆಲ್ಲ ಅನ್ಕೊಂಡಿದ್ಕಿಂತ ಚೆನ್ನಾಗಾಗಿದೆ ಸಿನಿಮಾ. ಆಡಿಯನ್ಸ್ ಎಲ್ಲ, ಫ್ಯಾಮ್ಲೀಸ್ ಎಲ್ಲ ಬಂದು ಸಿನಿಮಾ ನೋಡ್ತಿದ್ದಾರೆ, ಪ್ರೀ ಇಷ್ಟಪಟ್ಟಿದ್ದಾರೆ ಆ್ಯಂಡ್ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಈ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನನಗೂ ಗೊತ್ತು ಸಿನಿಮಾದಲ್ಲಿ ನನ್ನ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಇದೆ. ಅದನ್ನು ತಿದ್ಕೊಂಡು ಮುಂದಿನ ಸಿನಿಮಾಲಿ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.